ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಸರ್ವಶಕ್ತರು ಜೊತೆಗುಂಟು, ದೇವರ ಶಕ್ತಿ ನಮ್ಮಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ. ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ, ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ. ತಂದೆಯ ವಾಗ್ದಾನವೇ, ಪರಿಶುದ್ಧ ರೂಹಾವೇ, ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ, ನಮ್ಮಲ್ಲಿ ಇಳಿದು ಬನ್ನಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ jeevaswara ಪ್ರೇಷಿತರ ಕಾರ್ಯಕಲಾಪಗಳು ಯಾವುದು? ಪವಿತ್ರಾತ್ಮರ ಕಾರ್ಯಕಲಾಪಗಳು 4ನೇ ಅಧ್ಯಾಯ ವಚನ 23ರಿಂದ 31ರ ತನಕ ಧ್ಯಾನಿಸೋಣ. ಪೇತ್ರ ಮತ್ತು ಯೋವಾನ ಬಂಧನದಿಂದ ಬಿಡುಗಡೆ ಹೊಂದಿದ ಮೇಲೆ ವಿಶ್ವಾಸಿಗಳಿಗೆ ಭೇಟಿ ಇತ್ತರು. ಮುಖ್ಯ ಯಾಜಕರು, ಪ್ರಜಾಪ್ರಮುಖರು ತಮಗೆ ಹೇಳಿದ್ದನ್ನು ಅವರಿಗೆ ವರದಿ ಮಾಡಿದರು. ಈ ಸಮಾಚಾರವನ್ನು ಕೇಳಿದ ಕೂಡಲೇ ಭಕ್ತಾದಿಗಳು ಏಕಕಂಠದಿಂದ ದೇವರನ್ನು ಪ್ರಾರ್ಥಿಸುತ್ತಾ ಹೀಗೆಂದರು: ಪ್ರಭುವೇ, ಇಹಪರಗಳನ್ನು, ಸಮುದ್ರ ಸಾಗರಗಳನ್ನು, ಅವುಗಳಲ್ಲಿರುವ ಸಮಸ್ತವನ್ನು ಸೃಷ್ಟಿಸಿದವರು ನೀವೇ. ಸರ್ವೇಶ್ವರನಿಗೂ ಆತ ಅಭಿಷೇಕಿಸಿದವನಿಗೂ ವಿರುದ್ಧ ಅನ್ಯ ಧರ್ಮೀಯರೇಕೆ ರೋಷಭರಿತರಾದರು? ಜನರೇಕೆ ವ್ಯರ್ಥ, ಇದು ತುಂಬಾ ಚೆನ್ನಾಗಿದೆ, ಜನರೇಕೆ ವ್ಯರ್ಥ ಒಳಸಂಚು ಹೂಡಿದರು? ಲೋಕಾಧಿಪತಿಗಳೇಕೆ ಸನ್ನದ್ಧರಾದರು? ಜನನಾಯಕರೇಕೆ ಸಮಾಲೋಚಿಸಿದರು ಎಂದು ನಮ್ಮ ಪಿತಾಮಹ ಹಾಗೂ ನಿಮ್ಮ ದಾಸನಾದ ದಾವೀದನ ಬಾಯಿಯಿಂದ ನುಡಿಸಿದಿರಿ. Praise the Lord. ಸರ್ವೇಶ್ವರನಿಗೂ ಆತನು ಅಭಿಷೇಕಿಸಿದ ಅಭಿಷಕ್ತನಿಗೆ ವಿರುದ್ಧವಾಗಿ ಜನರೇಕೆ ವ್ಯರ್ಥ ಒಳಸಂಚುಗಳನ್ನ ಮಾಡುತ್ತಾರೆ? ಅಂದರೆ ದೇವರಿಗೂ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳಿಗೆ ವಿರುದ್ಧವಾಗಿ ಮಾಡುವ ಎಲ್ಲ ಒಳಸಂಚುಗಳು ವ್ಯರ್ಥ ಎಂದು ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ. ಇದನ್ನೇ ಕೀರ್ತನೆ 2 ವಚನ 1ರಿಂದ 4ರಲ್ಲಿ ಅದ್ಭುತಕರವಾಗಿ ದಾವೀದರಸನು ನುಡಿಯುತ್ತಾನೆ. ದೊಂಬಿ ಏಳುವುದೇಕೆ ಅಭಿಷಕ್ತನ ಆಧಿಪತ್ಯ ಅಂತ ಹೆಡ್ಡಿಂಗು ಕೀರ್ತನೆ 2. ದೊಂಬಿ ಏಳುವುದೇತಕ್ಕೆ ಅನ್ಯ ದೇಶ ವಿದೇಶಗಳು, ಕುತಂತ್ರ ಹೂಡುವುದೇಕೆ ಅನ್ಯ ಜಾತಿ ಜನಾಂಗಗಳು, ದೇವನಿಗೂ ಅವನ ಅಭಿಷಕ್ತನಿಗೂ ವಿರುದ್ಧವಾಗಿ ನಿಂತಿಹರು ನೃಪರು ಸಮರ ಸನ್ನದ್ಧರಾಗಿ, ಸಮಾಲೋಚಿಸರು ಸಚಿವರು ರಹಸ್ಯವಾಗಿ.
ಅವರೆಮೆಗೆ ತೊಡಿಸಿಯ ಬೇಡಿಗಳನ್ನು ಮುರಿಯೋಣ ಎನ್ನುತ್ತೀಯರು, ಅವರೆಮೆಗೆ ಹಾಕಿದ ಬಂಧನಗಳನ್ನು ಹರಿಯೋಣ ಎನ್ನುತ್ತೀಯರು. ಪರದಲ್ಲಿ ಆಸೀನನಾಗಿರುವ ಪ್ರಭು ನಗುವನು ಇದಕ್ಕೆ ಗುರಿ ಮಾಡದೇ ಇರನು ಅವರನ್ನು ಪರಿಹಾಸ್ಯಕ್ಕೆ. ದೇವನಿಗೂ ಅಂದರೆ ದೇವರ ರಾಜ್ಯಕ್ಕೆ, ದೇವರ ಚಿತ್ತಕ್ಕೆ, ದೇವರ ಜ್ಞಾನಕ್ಕೆ ವಿರುದ್ಧವಾಗಿ ಮತ್ತು ದೇವರಿಂದ ಆಯ್ಕೆ ಮಾಡಲ್ಪಟ್ಟ ದೇವ ಸೇವಕರುಗಳಿಗೆ, ಅಭಿಷಕ್ತರಿಗೆ ವಿರುದ್ಧವಾಗಿ ಜನರು ಮಾಡುವ ಕುತಂತ್ರಗಳನ್ನ, ಒಳಸಂಚುಗಳನ್ನ ನೋಡಿ ಪರದಲ್ಲಿರುವ ಪ್ರಭು ನಗುವರು. ಅದನ್ನು ನೋಡಿ ನಗ್ತಾರೆ. ನನ್ನ ಮಕ್ಕಳ ವಿರುದ್ಧ ನೀವಿಷ್ಟೆಲ್ಲ ಪ್ಲಾನ್ ಮಾಡಿದ್ರು, ಅವೆಲ್ಲವೂ ವ್ಯರ್ಥ, ನಿರರ್ಥಕ ಎಂಬುದಾಗಿ. ಸೈಮಲ್ಟೇನಿಯಸ್ಲಿ ಪ್ರತಿಯೊಬ್ಬ ದೇವಸೇವಕರು, ಅಭಿಷಕ್ತರು, ದೇವರೇ ನನ್ನ ಪರ ಇರುವಾಗ ನನಗೆ ಯಾರು ಏನು ಮಾಡಿಯಾರು ಎಂದು ಸಂಪೂರ್ಣವಾಗಿ ದೇವರಲ್ಲಿ ಜೀವಿಸುತ್ತಾ ದೇವರಲ್ಲಿ ಅವರ ವಿಶ್ವಾಸವನ್ನಿಡಬೇಕು. ಅದಕ್ಕಾಗಿ ಸಂತ ಪೌಲ ಹೇಳುತ್ತಾರೆ, ಯಾರು ಕೈ ಬಿಟ್ಟರು ನಾನೆಂದಿಗೂ ನಿನ್ನನ್ನು ಕೈ ಬಿಡಲಾರೆ, ನಾನೇ ನಿನ್ನ ಸಹಾಯಕ ಎಂದು ಸರ್ವೇಶ್ವರ ಸ್ವಾಮಿ ಹೇಳಿದ್ದಾರಲ್ಲವೇ? ನಮ್ಮ ವಿಶ್ವಾಸಕ್ಕೆ ಆಧಾರ ದೇವರ ವಾಕ್ಯ ಅಲ್ಲವೇ? ದೇವರ ವಾಕ್ಯವನ್ನ ನಂಬಿದ ಕಾರಣ ನಾವು ಇಷ್ಟು ವಿಶ್ವಾಸದಿಂದ ಮಾತನಾಡುವವರಾಗಿದ್ದೇವೆ. ಅದನ್ನೇ ಸಂತ ಪೌಲ 2 ಕೊರಿಂಥ 4:13 ನಾನು ನಂಬಿದೆನು, ಆದ್ದರಿಂದ ಮಾತನಾಡಿದೆನು. ಈ ನಂಬಿಕೆಯ ಮನೋಭಾವ, ವಿಶ್ವಾಸದ ಆತ್ಮ ಇರುವವರೆಲ್ಲರೂ ಮಾತನಾಡಲಿ ಎಂಬುದಾಗಿ. ನಮ್ಮ ಮಾತಿಗೆ ಆಧಾರ ಏನು? ದೇವರ ವಾಕ್ಯವೇ ಆಗಿದೆ. ಆದ ಕಾರಣ ನೋಡಿ, ಇದು 29ನೇ 28ನೇ ವಾಕ್ಯ ತುಂಬಾ ಚೆನ್ನಾಗಿದೆ. 27 ಓದೋಣ. ಅಂತೆಯೇ ನಿಮ್ಮ ಪರಮ ಪೂಜ್ಯ ದಾಸ ಯೇಸುವಿನ ವಿರುದ್ಧ ಹೆರೋದನು, ಪೊನ್ಸಿಯಸ್ ಪಿಲಾತನು ಅನ್ಯ ಧರ್ಮದವರೊಡನೆ ಹಾಗೂ ಇಸ್ರಾಯೇಲಿನ ಜನರೊಡನೆ ಸೇರಿ ಈ ಪಟ್ಟಣದಲ್ಲೇ ಸಮಾಲೋಚನೆ ಮಾಡಿದರು. ಯೇಸುವನ್ನು ಶಿಲುಬೆಗೆ ಹಾಕಬೇಕು, ಯೇಸು ಮತ್ತು ಅವನ ಸಂಗಡಿಗರು ನಾಶವಾಗಬೇಕು, ಯೇಸುವಿನ ಹೊಸ ಮಾರ್ಗ ನಿಷ್ಕ್ರಿಯ ಆಗಬೇಕೆಂದು ಅರಸರು ಅಧಿಕಾರಿಗಳು ಸಮಾಲೋಚನೆ ಮಾಡಿದರು. ಆದರೆ ನೀವು ತಂದೆ ದೇವರು ಸೃಷ್ಟಿಕರ್ತನು ಸಂಯೋಜಿಸಿದ್ದು, ಅಂದ್ರೆ ಈಗಾಗಲೇ ದೇವರು ಪ್ಲಾನ್ ಮಾಡಿದ್ದು, ದೇವರ ಚಿತ್ತ, ದೇವರ ಯೋಜನೆ ಈಗಾಗಲೇ ದೇವರು ಸಂಯೋಜಿಸಿದ್ದು ಹಾಗೂ ಸಂಕಲ್ಪಿಸಿದ್ದು ಈಡೇರುವಂತೆ ಅವರು ಹೀಗೆ ವರ್ತಿಸಿದರು. ಪೊನ್ಸಿಯಸ್ ಪಿಲಾತನು, ಅನ್ಯಧರ್ಮೀಯರು, ಜನರು, ಜನನಾಯಕರುಗಳೆಲ್ಲ ವರ್ತನೆ ಮಾಡಿದ್ದು ದೇವರ ಚಿತ್ತ ನೆರವೇರುವಂತೆ ಶತ್ರುಗಳ ಮೂಲಕ ದೇವರು ಕಾರ್ಯ ಮಾಡುವವರಾಗಿದ್ದಾರೆ. ಆದ ಕಾರಣ ದೇವರ ಮಕ್ಕಳು ಧೈರ್ಯದಿಂದಿರೋಣ, ಅಭಿಷಕ್ತರು, ದೇವಸೇವಕರು ಧೈರ್ಯದಿಂದಿರೋಣ. ದೇವರ ಅನುಮತಿ ಇಲ್ಲದೆ ನಮ್ಮ ತಲೆಯ ಒಂದು ಕೂದಲು ಸಹ ನೆಲಕ್ಕೆ ಉದುರುವುದಿಲ್ಲ. ನಮ್ಮ ಪರವಾಗಿ ಹೋರಾಡುವ ಸರ್ವಶಕ್ತನಾದ ಸೈನ್ಯಗಳ ಕರ್ತರಾದ ಪ್ರಭು ಯೇಸು ನಮ್ಮೊಟ್ಟಿಗಿದ್ದಾರೆ. ಓಕೆ, ಕೊನೆಗೆ ನೋಡಿ, ಅವರನ್ನ ಯೇಸು ನಾಮದಲ್ಲಿ ಬೋಧನೆ ಮಾಡಬಾರದು ಎಂದು ಕಟ್ಟೆಚ್ಚರವನ್ನ ನೀಡಿ ಅವರನ್ನ ಹೊರಗಡೆ ಹಾಕಿದ ಕಾರಣ ಪ್ರಭುವೇ, 29ನೇ ವಾಕ್ಯ ಅದ್ಭುತಕರವಾಗಿದೆ. ಪ್ರಭುವೇ, ಇಗೋ ಇವರು ನಮ್ಮನ್ನು ಬೆದರಿಸುತ್ತಿದ್ದಾರೆ, ನಿಮ್ಮ ಸಂದೇಶವನ್ನು ಧೈರ್ಯವಾಗಿ ಸಾರಲು ಶರಣರಾದ ನಮಗೆ ನೆರವು ನೀಡಿರಿ. ಪ್ರೇಷಿತರು ಒಟ್ಟಾಗಿ ಸೇರಿ ಅವರನ್ನ ಚಾಟಿ ಏಟುಗಳಿಂದ ಒಡೆದು ಇನ್ನೆಂದಿಗೂ ನೀವು ಯೇಸುವಿನ ಬಗ್ಗೆ ಮಾತನಾಡಕೂಡದು ಎಂದು ಹೊರಗಡೆ ಕಳುಹಿಸಿದರು ಸಹ ಅವರು ಯೇಸುವಿನ ಬಳಿ ಬಂದು ಪ್ರಾರ್ಥನೆ ಮಾಡುವ ವಿಷಯವಾದರೆ ಏನು? ಈ ಜನ ನಮಗೆ ಭಯ ಹುಟ್ಟಿಸ್ತಾ ಇದ್ದಾರೆ, ನಮಗೆ ಸ್ವಲ್ಪ ಭಯ ಆಗ್ತಾ ಇದೆ, ಆದರೆ ಧೈರ್ಯವಾಗಿ ಸಾರಲು ನಮಗೆ ನೆರವು ನೀಡಿರಿ. ದೇವರು ಕೊಟ್ಟಿರುವ ಪವಿತ್ರಾತ್ಮ ಭಯಭೀತಿಯ ಆತ್ಮವಲ್ಲ, ಹೇಡಿತನದ ಆತ್ಮವಲ್ಲ, ಧೈರ್ಯದ ಆತ್ಮರು. ಸ್ವಸ್ಥಪಡಿಸುವ ನಿಮ್ಮ ಅಮೃತ ಹಸ್ತವನ್ನು ಚಾಚಿರಿ. ನಿಮ್ಮ ಪರಮ ಪೂಜ್ಯ ದಾಸ ಯೇಸುವಿನ ನಾಮದಲ್ಲಿ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಜರುಗುವಂತಾಗಲಿ. ದೇವಾ, ನೀನು ನಮ್ಮೊಟ್ಟಿಗಿದ್ದಿ ಎಂದು ಸಾಕ್ಷೀಕರಿಸು. ಯೇಸು ನಾಮದಲ್ಲಿ ಅದ್ಭುತ ಕಾರ್ಯಗಳು, ಸೂಚನ ಕಾರ್ಯಗಳು, ರೋಗ ಸೌಖ್ಯಗಳು ಜರುಗಲಿ. ದೇವರ ಮಹಿಮೆಯನ್ನ ಈ ಜನರು ಕಾಣುವಂತಾಗಲಿ. ದೇವರು ನಮ್ಮೊಟ್ಟಿಗಿದ್ದಾರೆ ಎಂದು ಕಾರ್ಯಗಳ ರೂಪದಲ್ಲಿ ನೀನು ತೋರಿಸು. ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರು ನೆರೆದಿದ್ದ ಸ್ಥಳ ಕಂಪಿಸಿತು, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು, ದೇವರ ಶುಭ ಸಂದೇಶವನ್ನು ಧೈರ್ಯವಾಗಿ ಸಾರತೊಡಗಿದರು. ಇಲ್ಲಿ ಕೆಲವರು ಕೇಳ್ತಾರೆ, ನಾವು ಒಂದು ಸಲ ಪವಿತ್ರಾತ್ಮರ ಅಭಿಷೇಕವನ್ನ ಪಡೆದುಕೊಂಡ ಮೇಲೆ ಮತ್ತೆ ಯಾಕೆ ಪವಿತ್ರಾತ್ಮರೇ ಪವಿತ್ರಾತ್ಮರೇ ಅಂತ ಪ್ರಾರ್ಥನೆ ಮಾಡಬೇಕು ಅನ್ನುವ ರೀತಿಯಲ್ಲಿ 2ನೇ ಅಧ್ಯಾಯದಲ್ಲಿ ಕೆನ್ನಾಲಿಗೆ ಅಭಿಷೇಕವನ್ನ ಪಡೆದುಕೊಂಡ ಪ್ರೇಷಿತರು, ಇದು 4ನೇ ಅಧ್ಯಾಯ ಕೊನೆಯ ವಾಕ್ಯದಲ್ಲಿ ಅವರಿಗೆಲ್ಲೋ ಸ್ವಲ್ಪ ಭಯ ಉಂಟಾದಾಗ ತಕ್ಷಣ ದೇವರ ಸನ್ನಿಧಾನವನ್ನ, ದೇವರ ಪ್ರಸನ್ನತೆಗೆ ಹೋಗುತ್ತಾರೆ, ಮತ್ತೆ ಪ್ರಾರ್ಥನೆ ಮಾಡುತ್ತಾರೆ. ಕಾರಣ, ಈ ಶರೀರ ನಮ್ಮನ್ನು ಯಾವಾಗೆಲ್ಲ ಬಲಹೀನಪಡಿಸುತ್ತದೋ ಆ ಸಮಯದಲ್ಲಿ ನಾವು ಪ್ರಾರ್ಥನೆ ಮೂಲಕ ಬಲಶಾಲಿಗಳಾಗಬೇಕು. ನೋಡಿ, ಅವರು ಪ್ರಾರ್ಥನೆ ಮಾಡಿದಾಗ ಅಲ್ಲಿರುವ ಸ್ಥಳ ಕಂಪಿಸಿತು. ಅವರೆಲ್ಲರೂ ಮತ್ತೆ ಮತ್ತೆ ಆ ಶಕ್ತಿ, ಪವಿತ್ರಾತ್ಮ ವ್ಯಕ್ತಿಯಾಗಿ ಒಮ್ಮೆಲೆ ನಮ್ಮಲ್ಲಿ ಬಂದರೂ ಸಹ ಆ ಶಕ್ತಿಯನ್ನ ನಾವು ನವೀಕರಿಸ್ತಾ ಇರ್ತೀವಿ, ಶಕ್ತಿಯಿಂದ ಪದೇ ಪದೇ ತುಂಬಿಸಲ್ಪಡ್ತಾ ಇರ್ತೀವಿ. ನೋಡಿ, ಅವರೆಲ್ಲರೂ ಪವಿತ್ರಾತ್ಮ ಭರಿತರಾದರು, ದೇವರ ಶುಭ ಸಂದೇಶವನ್ನ ಧೈರ್ಯವಾಗಿ ಸಾರತೊಡಗಿದರು. Praise the Lord. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪವಿತ್ರಾತ್ಮರ ಕಾರ್ಯಕಲಾಪಗಳು, ಪ್ರೇಷಿತರಲ್ಲಿ ಪವಿತ್ರಾತ್ಮರು ಮಾಡಿದಂಥ ಕಾರ್ಯಗಳು ನಮ್ಮಲ್ಲಿಯೂ ಸಹ ಜರುಗುವಂತೆ ಈಗ ನಮ್ಮನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಇಂದು ಯಾರೆಲ್ಲ ದೇವಸೇವಕರುಗಳು, ಗುರುಗಳು, ಕನ್ಯಾಸ್ತ್ರೀಯರು, ಯೇಸುವಿನ ಸೇವೆ ಮಾಡುವ ಸೇವಕರು ನಾನಾ ವಿಧವಾದ ಕಾರಣಗಳಿಂದ ಭಯಭೀತರಾಗಿ ಸೇವೆ ಮಾಡಲು ಸಾಧ್ಯವಾಗದೆ ಅವರು ಕೋಣೆಯಲ್ಲಿ ಕುಳಿತಿರಬಹುದು. ಆದರೆ ಪ್ರೇಷಿತರು ಪ್ರಾರ್ಥನೆ ಮಾಡಿದಾಗ ಆ ಸ್ಥಳ ಭೂಕಂಪ ಉಂಟಾಗಿ ಕಂಪಿಸಿ ಅವರು ಮತ್ತೆ ಪವಿತ್ರಾತ್ಮ ಭರಿತರಾಗಿ ಧೈರ್ಯ ಸ್ಥೈರ್ಯದಿಂದ ಯೇಸುವಿನ ಸುವಾರ್ತೆಯನ್ನು ಸಾರಿದಂಥ ಒಂದು ಅಭಿಷೇಕ ಎಲ್ಲ ದೇವ ಸೇವಕರುಗಳ ಮೇಲೆ ಸುರಿಸಲ್ಪಡಲಿ. ದೇವರಿಗೂ ಅವನ ಅಭಿಷಕ್ತನಿಗೂ ವಿರುದ್ಧವಾಗಿ ಶತ್ರುಗಳು ಮಾಡುವ ಎಲ್ಲ ಒಳಸಂಚುಗಳು, ಕುತಂತ್ರಗಳು ನಿಷ್ಕ್ರಿಯ, ವ್ಯರ್ಥ ಎಂಬ ಸತ್ಯ ನಮಗೆ ಮನದಟ್ಟಾಗಲಿ. ಪ್ರವಾದಿ ಯೆರೆಮೀಯನು ನುಡಿದ ಹಾಗೆ, ನನ್ನೊಡನಿರುವ ದೇವರು ಪರಾಕ್ರಮಶಾಲಿಯಾದ ದೇವರು, ನನ್ನ ವಿರುದ್ಧವಾಗಿ ಶತ್ರುಗಳು ಉಪಯೋಗಿಸುವ ಎಲ್ಲ ಯೋಜನೆಗಳು ನೆರವೇರದೆ ಅವರು ಮುಗ್ಗರಿಸುವರು. ದೇವರಾತ್ಮ ನನ್ನೊಂದಿಗಿದ್ದು ನಮ್ಮನ್ನು ಮುನ್ನಡೆಸುವುದು ಎಂಬ ವಾಕ್ಯದಂತೆ ಪರಿಶುದ್ಧಾತ್ಮರ ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪರಿಶುದ್ಧಾತ್ಮರು ನಮ್ಮನ್ನು ಅಭಿಷೇಕಿಸಿ ನಮ್ಮ ನಡೆಯಿಂದಲೂ ನುಡಿಯಿಂದಲೂ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಪವಿತ್ರಾತ್ಮರ ಕಾರ್ಯಕಲಾಪ ನಮ್ಮ ಮುಖಾಂತರ, ನಮ್ಮ ಮಕ್ಕಳ ಮುಖಾಂತರ ಈ ಲೋಕದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.